ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, Gruhalakshmi yojane 2,000 ರೂಪಾಯಿ ಇದುವರೆಗೂ ನೀವು ಹೇಗೆ ತಗೊಳ್ತಾ ಇದ್ರು, ಅದ್ರ ಜೊತೆಗೆ ಈ 5 ವಸ್ತುಗಳು ಉಚಿತ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅದು ಮುಂದಿನ ತಿಂಗಳಿಂದಾನೇ ಬರುತ್ತೆ. ಇದ್ರ ಬಗ್ಗೆ ನಾನು ಒಂದು 3 ತಿಂಗಳಿಂದ ವಿಡಿಯೋನ ಮಾಡಿದ್ದೆ. ಅಂದ್ರೆ BPL card ದಾರರಿಗೆ ಅಕ್ಕಿ ಜೊತೆಗೆ ಈ 5 ವಸ್ತುಗಳು ಅಂದ್ರೆ ದಿನಸಿ ಪದಾರ್ಥಗಳು ಉಚಿತವಾಗಿ ಇನ್ ಮುಂದೆ ಕೊಡ್ತಾ ಹೋಗ್ತಾರೆ ಅನ್ಬಿಟ್ಟು. ಆದ್ರೆ ಎಷ್ಟೆಷ್ಟು ಕೆಜಿ ಕೊಡ್ತಾರೆ? ಫಾರ್ ಎಕ್ಸಾಂಪಲ್, ಈಗ ಒಂದು BPL card ಅಲ್ಲಿ ಕೆಲವೊಬ್ರು ಮನೇಲಿ ಹೇಗಿರುತ್ತೆ, ಒಬ್ರೇ ಇರ್ತಾರೆ, ಇಬ್ರು ಇರ್ತಾರೆ, ಅಥವಾ ಇನ್ನೊಬ್ರು ಮನೇಲಿ ಒಂದು BPL card ಅಲ್ಲಿ 4 ಜನ ಇರ್ತಾರೆ, ಅಥವಾ ಒಂದ್ 8 ಜನನೇ ಇರ್ತಾರೆ. ಸೊ ಹಾಗಾದ್ರೆ ಹೆಂಗ್ ಕೊಡುತ್ತೆ, ಒಬ್ಬೊಬ್ರಿಗೆ ಇಷ್ಟಿಷ್ಟು ಕೆಜಿ ಅಂತ ಏನಾದ್ರು ಕೊಡುತ್ತಾ ಅಂತ ಹೇಳ್ಬಿಟ್ಟು ನಿಮ್ಗಳಿಗೆ ಡೌಟ್ ಇತ್ತಲ್ವಾ? ಸೊ ಹಾಗಾದ್ರೆ ಯಾವ್ಯಾವ್ದೆಲ್ಲ ಪದಾರ್ಥಗಳು ಅಂದ್ರೆ ದಿನಸಿ ಪದಾರ್ಥಗಳನ್ನ ಕೊಡ್ತಾ ಇದ್ದಾರೆ, ಒಂದು ಕಾರ್ಡ್ಗೆ ಎಷ್ಟು ಕೆಜಿ ಕೊಡ್ತಾರೆ, ಅಲ್ಲಿಗೆ ಒಬ್ಬೊಬ್ಬರಿಗೆ ಎಷ್ಟು ಬಿದ್ದಂಗಾಗತ್ತೆ, ಸೊ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಟಿ ಸಿಕ್ಕಿದೆ. ಈಗ ಸರ್ಕಾರನೇ ಸೊ ನಿನ್ನೆ ನಡೆದಂತ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನವನ್ನ ಕೈಗೊಂಡಿದೆ. ಸೊ ಇದ್ರ ಬಗ್ಗೆ ನಮ್ಮ ಆಹಾರ ಇಲಾಖೆ ಸಚಿವರಾದಂತ KH Muniyappa ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿರೋದ್ರಿಂದ ಸೊ ನಿಮ್ಗಳಿಗೆ ಇನ್ ಯಾವುದೇ ರೀತಿ ಡೌಟ್ ಬೇಡ, ಖುಷಿ ಆಗತ್ತೆ. ಭರ್ಜರಿ ಗುಡ್ ನ್ಯೂಸ್. ಇವತ್ತು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಓಕೆನಾ? Gruhalakshmi yojane ಬಗ್ಗೆ ಕೂಡ ಖಂಡಿತ ತಿಳಿಸ್ತೀನಿ, ವಿಡಿಯೋ ಎಂಡ್ ವರ್ಗುನು ನೋಡಿ. ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ಪ್ರತಿದಿನ ಹೇಳೋ ಹಾಗೆ ಇವತ್ತು ಕೂಡ ನನ್ನ ಡ್ರೆಸ್ ಬಗ್ಗೆ ಹೇಳ್ಬಿಡ್ತೀನಿ. ಯಾಕೆಂದ್ರೆ ತುಂಬಾ ಜನಗಳು, ಮಹಿಳೆಯರು ಕೂಡ ವಿಡಿಯೋನ ನೋಡ್ತಾ ಇರ್ತೀರಾ. ಸೊ ನಾನು ಹಾಕೋ ಡ್ರೆಸ್ ಚೆನ್ನಾಗಿರುತ್ತೆ ಅನಿತಾ, ನೀವು ಆನ್ಲೈನ್ ಅಲ್ಲಿ ತಗೊಂಡ್ರೆ ಲಿಂಕ್ ಕೊಡಿ ಅಂತ ಕೂಡ ಕೇಳ್ತೀರಾ. ಸೊ ಹೌದು, ಇದು ಮೀಶೋದಲ್ಲೇ ತಗೊಂಡಿರುವಂತದ್ದು. ಓಕೆನಾ? ಯಾಕೆಂದ್ರೆ ಮೀಶೋದಲ್ಲಿ ತುಂಬಾ ಕಡಿಮೆ ದುಡ್ಡಿಗೆ ಸಿಗುತ್ತೆ. ನಂಗೂ ಕೂಡ ಪ್ರತಿದಿನ ವಿಡಿಯೋಗೆಲ್ಲ ಡ್ರೆಸ್ ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಅಲ್ಲೇ ತಗೋತೀನಿ. ಅಂಡ್ ಬಿಲೋ 500 ರುಪೀಸ್, 500 ರೂಪಾಯಿಗಿಂತ ಕಡಿಮೆ ಈ ಡ್ರೆಸ್. ಸೊ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನೋಡಿ. ಅಂಡ್ ಲಿಂಕ್ ಬೇಕು ಅಂತ ಹೇಳಿದ್ರೆ ಈ ಡ್ರೆಸ್ ಲಿಂಕ್ ಇವತ್ತಿನ ವಿಡಿಯೋ ಕಮೆಂಟ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ಫಸ್ಟ್ ಕಮೆಂಟ್ ನಂದೇ ಆಗಿರುತ್ತೆ, ಪಿನ್ ಮಾಡಿರ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಹಾಕಿರುವಂತ ಡ್ರೆಸ್ ಲಿಂಕ್ ಇಲ್ಲಿದೆ ನೋಡಿ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಪಿನ್ ಮಾಡಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಮೀಶೋ ಕರ್ಕೊಂಡು ಹೋಗುತ್ತೆ. ನಿಮ್ಗೂ ಕೂಡ ಇಷ್ಟ ಆಯ್ತು ಅಂದ್ರೆ ಈ ಡ್ರೆಸ್ ನ ಪರ್ಚೇಸ್ ಮಾಡಬಹುದು. ಓಕೆನಾ? ಸೂಪರ್ ಡೂಪರ್ ಕ್ವಾಲಿಟಿ, ನಿಜವಾಗ್ಲೂ ಯಾವುದೇ ಒಂದು ಶೋರೂಮ್ ಅಲ್ಲಿ ತಗೋಬರೋಣ ಅಂತ ಅನ್ಕೋತೀವಿ ನೋಡಿ. ಸೊ ಶೋರೂಮ್ ಕ್ವಾಲಿಟಿನ ಇಲ್ಲಿ ಮೇಂಟೈನ್ ಮಾಡಿದ್ದಾರೆ, ಸಕ್ಕತ್ತಾಗಿದೆ. ಇಷ್ಟು ಕಡಿಮೆ ದುಡ್ಡಿಗೆ ನಾವು ಹೊರಗಡೆ ಎಲ್ಲಾದ್ರೂ ಹೋಗಿ ತರ್ತೀವಿ ಅಂದ್ರೆ ಮಿನಿಮಮ್ ಅಂದ್ರೆ 1,500 ರೂಪಾಯಿ ಹೇಳಿರೋರು. ಇದಕ್ಕೆ ಕಣ್ಣು ಮುಚ್ಕೊಂಡು ಯಾರು ಬೇಕಾದ್ರೂ ಪರ್ಚೇಸ್ ಮಾಡಿ. ಅಂಡ್ ನೀವು ತುಂಬಾ ದಪ್ಪ ಇರ್ತೀರಾ ಅಂದ್ರೂ ಕೂಡ ಈ ಸೈಜ್ ಆಗತ್ತೆ. ಅಪ್ ಟು 5XL ವರ್ಗೂ ಕೂಡ ಸೈಜ್ ಅವೈಲಬಲ್ ಇದೆ. ಓಕೆನಾ? ನಿಮ್ದು ಯಾವ ಸೈಜ್ ಇದೆ ನೋಡ್ಕೊಂಡು ಪರ್ಚೇಸ್ ಮಾಡಿ. ಈಗ ತಡ ಮಾಡೋದ್ ಬೇಡ, ಬರೀ ಡ್ರೆಸ್ ಬಗ್ಗೆ ಹೇಳ್ತಾ ಇದ್ರೆ ನಮ್ಮ ಅಣ್ಣ ತಮ್ಮದಿರು ಬೇಜಾರ್ ಮಾಡ್ಕೊಂಡ್ಬಿಡ್ತಾರೆ. ಯಾಕೆಂದ್ರೆ ಅವರು ಮುಖ್ಯವಾದಂತ ವಿಷಯ ನೋಡಕ್ ಬಂದಿರ್ತಾರೆ ವಿಡಿಯೋದಲ್ಲಿ, ಅಕ್ಕಿ ಬಗ್ಗೆ, Gruhalakshmi ಬಗ್ಗೆ. ಇದೆಲ್ಲ ಕಂಪ್ಲೀಟ್ ಆದಂತ ವಿಷಯನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ಮೊದಲನೇದಾಗಿ ಯಾಕೆ ಈ ಉಚಿತ 5 ದಿನಸಿ ಪದಾರ್ಥಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಡ್ತೀನಿ ನೋಡಿ. ಸೊ 10 ಕೆಜಿ ಅಕ್ಕಿ ಏನು ಸರ್ಕಾರದಿಂದ annabhagya yojane ಅಂತ ಹೇಳಿ ಕೊಡ್ತಾ ಇತ್ತು. ಸೊ ಎಲ್ಲೇ ಹೋದ್ರೂ ಕೂಡ ನಮ್ಮ ಜನಗಳು ಸರ್ಕಾರಕ್ಕೆ ಏನಂತ ಮನವಿ ಸಲ್ಲಿಸ್ತಾ ಇದ್ರು ಅಂದ್ರೆ, ಈ 10 ಕೆಜಿ ಅಕ್ಕಿ ತಿನ್ನಕ್ ಆಗ್ತಾ ಇಲ್ಲ. ಯಾಕೆಂದ್ರೆ ಒಬ್ಬೊಬ್ರಿಗೆ 10-10 ಕೆಜಿ ಕೊಟ್ಬಿಟ್ರೆ ಒಂದೊಂದ್ ಮನೇಲಿ ಒಂದ್ 5 ಜನ 7 ಜನ ಇರ್ತಾರೆ.
ಒಂದೇ ಮನೆಗೆ 50 KG 70 KG ಈ ರೀತಿ ಅಕ್ಕಿ ಹೋದ್ರೆ ಒಂದು ತಿಂಗಳಿಗೆ ಆ ಅಕ್ಕಿ ಖಾಲಿನಾದ್ರೂ ಆಗತ್ತಾ? ಸುಮ್ನೆ ವೇಸ್ಟ್ ಆ ತರ ಕೊಟ್ಟಂಗ ಆಗ್ತಾ ಇದೆ. ಈ 10 KG ಅಕ್ಕಿ ಕೊಡೋದ್ರ ಬದಲಾಗಿ ಏನಾದ್ರೂ ದಿನಸಿ ಕಿಟ್ ಕೊಡಿ, ಕಾಳುಗಳನ್ನ ಕೊಡಿ, ಎಣ್ಣೆ ಕೊಡಿ, ಸಕ್ಕರೆ ಕೊಡಿ, ಈ ತರ ಎಲ್ಲ ಮನವಿ ಪತ್ರವನ್ನ ಬರಿತಾ ಇದ್ರು. ಅಂದ್ರೆ ನೀವುಗಳೇ ಮಹಿಳೆಯರು ಆಗಿರ್ಲಿ ಪುರುಷರಾಗಿರ್ಲಿ. ಸೊ ಇದಕ್ಕೆ ಸ್ಪಂದಿಸ್ತಾ ಇರುವಂತ ಸರ್ಕಾರ ಈಗ ಏನ್ ಮಾಡ್ತಾ ಇದೆ ಅಂದ್ರೆ, ಓಕೆ ನಾವು ಕೂಡ ಇದೇ ತೀರ್ಮಾನಕ್ಕೆ ಬಂದ್ಬಿಡೋಣ. ಈಗ ಏನ್ 10 KG ಅಕ್ಕಿ ಕೊಡ್ತಾ ಇದ್ವೋ, ಕೇಂದ್ರ ಸರ್ಕಾರದ 5 KG ಹೆಂಗ್ ಬರುತ್ತೋ ಅದು ಹಂಗೆ ಬರುತ್ತೆ. ಈ ರಾಜ್ಯ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಏನ್ 5 KG ಅಕ್ಕಿ ಕೊಡ್ತಿತ್ತೋ ಅದಕ್ಕೆ ಸೇರಿಸಿ ಟೋಟಲ್ 10 KG. ಇನ್ ಮುಂದೆ ಕಾಂಗ್ರೆಸ್ ಸರ್ಕಾರ ಅಕ್ಕಿ ಕೊಡಲ್ಲ 5 KGನ. ಸೊ ಅದ್ರ ಬದಲಾಗಿ 5 ದಿನಸಿ ಪದಾರ್ಥಗಳೇನಪ್ಪಾ ಅಂತ ಹೇಳಿದ್ರೆ, ಒಂದು ತೊಗರಿ ಬೇಳೆ, ಓಕೆನಾ, ಅಂಡ್ ಹೆಸರು ಕಾಳು ಅಂತಾನು ಕೂಡ ಹೇಳಿದ್ದಾರೆ. ಇಲ್ಲಿ ತೊಗರಿ ಬೇಳೆ ಹೆಸರು ಕಾಳು ಎರಡೂನು ಒಟ್ಟಿಗೆ ಕೊಡಲ್ಲ. ತೊಗರಿ ಬೇಳೆ ಸಿಕ್ತಾಗ ಸರ್ಕಾರಕ್ಕೆ ತೊಗರಿ ಬೇಳೆ ಕೊಡ್ತಾರಂತೆ, ಅಥವಾ ತೊಗರಿ ಬೇಳೆ ಒಂದೊಂದು ಟೈಮ್ ಸಿಗ್ಲಿಲ್ಲ ಅಂತ ಅಂದಾಗ ಆ ಟೈಮಲ್ಲಿ ಹೆಸರು ಕಾಳು ಕೊಡ್ತಾರೆ ನಿಮ್ಗೆ, ಓಕೆನಾ. ಎಷ್ಟೆಷ್ಟು ಕೆಜಿ ಕೊಡ್ತಾರೆ ಅನ್ಬಿಟ್ಟು ಈಗ ಮುಂದೆ ಹೇಳ್ತೀನಿ. ಸೊ ಅದಾದ ನಂತರ ಸಕ್ಕರೆ ಕೊಡ್ತಾರೆ, ಅದಾದ ನಂತರ ಎಣ್ಣೆ ಕೊಡ್ತಾರೆ, ಅಡುಗೆ ಎಣ್ಣೆ, ಅದಾದ ನಂತರ ಉಪ್ಪು ಕೊಡ್ತಾರೆ, ಓಕೆನಾ. ಇಷ್ಟೇನೆ. ಸೊ ತೊಗರಿ ಬೇಳೆ ಹೆಸರು ಕಾಳು ಎರಡು ಸೇರಿಸಿದ್ರೆ 5 ಪದಾರ್ಥ ಆಗತ್ತೆ. ಅದ್ರಲ್ಲಿ ಯಾವ್ದಾದ್ರು ಒಂದು ಅಂತ ಅಂದ್ರೆ 4 ಪದಾರ್ಥ ಆಗತ್ತೆ. ತೊಗರಿ ಬೇಳೆ ಅಥವಾ ಹೆಸರು ಕಾಳು, ಎಣ್ಣೆ, ಸಕ್ಕರೆ, ಉಪ್ಪು, ಇಷ್ಟು, ಓಕೆನಾ. ಹಾಗಾದ್ರೆ ಈಗ ಮುಖ್ಯವಾದಂತಹ ಮಾಹಿತಿಗೆ ಬಂದ್ಬಿಡ್ತೀನಿ. ಒಂದ್ ಮನೆಯಲ್ಲಿ ಒಂದು BPL card ಇದ್ದೇ ಇರುತ್ತೆ. ಅದರಲ್ಲಿ ಒಬ್ರು ಅಥವಾ ಇಬ್ರಿದ್ರೆ ಎಷ್ಟು, 3-4 ಜನ ಇದ್ರೆ ಎಷ್ಟು, 5-6 ಜನ ಇದ್ರೆ ಎಷ್ಟು, ಓಕೆನಾ. ಇಲ್ಲಿ ಒಬ್ಬೊಬ್ರಿಗೆ ಅಂತ ಕೊಡಲ್ಲ, ಒಂದೊಂದು ಕಾರ್ಡ್ ಲೆಕ್ಕದಲ್ಲಿ ಕೊಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ನೀವು ಒಂದು ಕಾರ್ಡ್ ಅಲ್ಲಿ ಒಬ್ರೇ ಇರ್ತಾರೆ ಅನ್ಕೊಳ್ಳಿ, ಒಂದ್ ಕಾರ್ಡ್ ಅಲ್ಲಿ ಒಬ್ರೇ ವ್ಯಕ್ತಿ, ಓಕೆನಾ, ಅದು ಪುರುಷ ಆಗಿರ್ಲಿ ಮಹಿಳೆ ಆಗಿರ್ಲಿ, ಒಬ್ರು ಅಥವಾ ಇಬ್ರು, ಇಬ್ರಿದ್ರು ಅಷ್ಟೇ ಸಿಗುತ್ತೆ, ಒಬ್ರಿದ್ರು ಅಷ್ಟೇ ಸಿಗುತ್ತೆ. ಅರ್ಧ ಕೆಜಿ ಇಂದಿರಾ ದಿನಸಿ ಕಿಟ್ ಅಂತ ಹೇಳಿ ಕೊಡ್ತಾರೆ, ಓಕೆನಾ. ಪ್ರತಿಯೊಂದು ಕೂಡ ಅರ್ಧ ಕೆಜಿ ಅಂದ್ರೆ ತೊಗರಿಬೇಳೆ ಅರ್ಧ ಕೆಜಿ, ಎಣ್ಣೆ ಅರ್ಧ ಲೀಟ್ರು, ಸಕ್ಕರೆ ಅರ್ಧ ಕೆಜಿ, ಉಪ್ಪು ಅರ್ಧ ಕೆಜಿ, ಓಕೆನಾ. ಇಷ್ಟು ಒಂದು ಕಾರ್ಡ್ ಅಲ್ಲಿ ಒಬ್ರು ಅಥವಾ ಇಬ್ರು ಸದಸ್ಯರಿದ್ದಾಗ, ಓಕೆನಾ. ಓಕೆ, ಈಗ ಇಬ್ರದ್ದು ಮುಗೀತು. ಹಾಗಾದ್ರೆ ನೆಕ್ಸ್ಟ್ 3 ಅಥವಾ 4 ಜನ ಒಂದು ಕಾರ್ಡಲ್ಲಿ ಇತ್ತು ಅಂತ ಅಂದ್ರೆ, ಓಕೆನಾ, ಅಂದ್ರೆ 1ರಿಂದ 4 ಜನದೊಳಗಡೆ ಇತ್ತು ಅಂತ ಅಂದ್ರೆ ನಿಮ್ಗಳಿಗೆ ಒಂದೊಂದು ಕೆಜಿ ಆಹಾರ ದಿನಸಿ ಕಿಟ್ ಸಿಗತ್ತೆ. ಅಂದ್ರೆ ಈ ಒಂದು ದಿನಸಿ ಕಿಟ್ಟಿಗೆ ಇಂದಿರಾ ಗಾಂಧಿ ದಿನಸಿ ಕಿಟ್ ಅಂತ ಹೇಳಿ ಇಟ್ಟಿದ್ದಾರೆ. ಯಾಕಂದ್ರೆ ಇಂದಿರಾ ಗಾಂಧಿ ಅಂತ ಅಂದ್ರೆ ಕಾಂಗ್ರೆಸ್ ಸರ್ಕಾರದವರೇ ಅಲ್ವಾ. ಸೊ ಹಂಗಾಗಿ ಇದು ಕಾಂಗ್ರೆಸ್ ಸರ್ಕಾರದಿಂದ ಬಂದಂತಹ ಯೋಜನೆ ಆಗ್ತಾ ಇರೋದ್ರಿಂದ ಅವರು ಫೇಮಸ್ ಮಾಡಿಸ್ತಾ ಇದ್ದಾರೆ ಅಷ್ಟೇನೆ. ಜನಗಳಿಗೆ ನೆನ್ಪುಳಿಲಿ ಇದು ಕಾಂಗ್ರೆಸ್ ಸರ್ಕಾರದ್ದು ಅಂದ್ಬಿಟ್ಟು, ಇಂದಿರಾ ಗಾಂಧಿ ದಿನಸಿ ಕಿಟ್ ಅಂತ ಅಂದ್ರೆ ಜನಗಳಿಗೆ ಗೊತ್ತಾಗುತ್ತೆ ಇದು ಕಾಂಗ್ರೆಸ್ದು ಅಂತ ಅಂದ್ಬಿಟ್ಟು ಅಷ್ಟೇನೆ. ಸೊ ಈಗ ಗೊತ್ತಾಯ್ತು ನಿಮ್ಗೆ, 3-4 ಜನ ಒಂದು ಕಾರ್ಡಲ್ಲಿ ಇದ್ರಿ ಅಂತ ಅಂದ್ರೆ ಅವ್ರಿಗೆ ಒಂದೊಂದು ಕೆಜಿ ತೊಗರಿ ಬೇಳೆ, 1 KG ಎಣ್ಣೆ, ಸಾರಿ 1 ಲೀಟರ್ ಎಣ್ಣೆ, 1 KG ಸಕ್ಕರೆ, 1 KG ಉಪ್ಪು ಸಿಗತ್ತೆ. ಸೊ ನೆಕ್ಸ್ಟ್ ಈಗ 5 ಜನ ಇರ್ತೀರಾ ಅನ್ಕೊಳ್ಳಿ ಒಂದು BPL card ಅಲ್ಲಿ. ಸೊ 5 ಜನನಾದ್ರೂ ಇರಿ, 6 ಜನನಾದ್ರೂ ಇರಿ, 10 ಜನನಾದ್ರೂ ಇರಿ, ಒಟ್ಟಾರೆ 5 ಜನಕ್ಕಿಂತ ಹೆಚ್ಚು ಜನ ಎಷ್ಟಾದ್ರೂ ಜನ ಒಂದು BPL card ಅಲ್ಲಿ ಇದ್ದೀರಾ ಅಂತಂದ್ರೆ ಅವ್ರುಗಳಿಗೆ 1.5 KG kit ಸಿಗತ್ತೆ, ಓಕೆನಾ. ಇದೆಲ್ಲ ಪ್ಯಾಕೆಟ್ ಮಾಡಿರ್ತಾರೆ, ನಿಮ್ಗೇನ್ ಅಳ್ದು ಅಳ್ದು ಕೊಡಲ್ಲ. ಈ ಅಳ್ದು ಅಳ್ದು ಕೊಡೋದಾಗ್ಬಿಟ್ರೆ ಈ ನ್ಯಾಯಬೆಲೆ ಅಂಗಡಿಯವರು ಅವರೇ ಅರ್ಧ ತಿಂದು ಮುಗಿಸ್ಬಿಡ್ತಾರೆ, ಅಂದ್ರೆ ಮೋಸ ಮಾಡ್ತಾರೆ ಜನಗಳಿಗೆ. ಕೆಜಿ ಲೆಕ್ಕದಲ್ಲಿ ಕೊಡ್ಬೇಕಾದ್ರೆ ಬೊಟ್ನೆ ಮೋಸದಲ್ಲಿ ಇಟ್ಟಿರ್ತಾರೆ ಮಿಷಿನ್ ಗಳನ್ನ. ಸೊ ಹಂಗಾಗಿ ಈಗ ಸರ್ಕಾರ ಮಾಡಿರೋದು ಒಳ್ಳೆ ಉದ್ದೇಶ. ಈ 5 ಜನ ಮೇಲ್ಪಟ್ಟವ್ರಿಗೆ 1.5 ಕೆಜಿದು ಕಿಟ್ ಬರುತ್ತೆ. 1.5 ಕೆಜಿದು ತೊಗರಿಬೇಳೆ ಪ್ಯಾಕೆಟ್ ಕೊಡ್ತಾರೆ, 1.5 ಕೆಜಿ ಸಕ್ಕರೆ ಕೊಡ್ತಾರೆ, 1.5 ಕೆಜಿ ಎಣ್ಣೆ 1.5 ಕೆಜಿ ಅಥವಾ 1.5 ಲೀಟ್ರು, ಅದು ಕರೆಕ್ಟ್ ಆಗಿ 1.5 ಲೀಟ್ರು ಎಣ್ಣೆ ಕೊಡ್ತಾರೆ, 1.5 ಕೆಜಿ ಉಪ್ಪು ಕೊಡ್ತಾರೆ. ಓಕೆನಾ? ಅರ್ಥ ಆಯ್ತಾ ಇವಾಗ? ಸೊ ಕಂಪ್ಲೀಟ್ ಆಗಿ ವಿಡಿಯೋ ನೋಡ್ತಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇಷ್ಟಿಷ್ಟು ನಿಮ್ಗೆ ಸಿಗ್ತಾ ಹೋಗುತ್ತೆ. ನಿಮ್ಗೆ ಅನ್ಸುತ್ತೆ ಯಾವಾಗ್ಲಿಂದ ಇದು ಸ್ಟಾರ್ಟ್ ಆಗುತ್ತೆ ಅನಿತಾ ಅಕ್ಕಿ ಜೊತೆ ಅಂತ ಹೇಳ್ಬಿಟ್ಟು, ಮುಂದಿನ ತಿಂಗಳಿಂದಾನೆ. ಓಕೆನಾ? ಸೊ ಇದ್ರ ಬಗ್ಗೆ ಇನ್ನೂ ಚರ್ಚೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಆಹಾರ ಇಲಾಖೆ ಸಚಿವರಾದಂತ KH Muniyappa ಅವರು ಕೂಡ ತಿಳಿಸಿದ್ದಾರೆ. ಇದ್ರ ಬಗ್ಗೆ ಇನ್ನೊಂದ್ ಚೂರು ಹೆಚ್ಚಿನ ಮಾಹಿತಿಯನ್ನ ಸ್ವಲ್ಪ ದಿನದಲ್ಲೇ ಕೊಡ್ತೀವಿ ಅಂದಿದ್ದಾರೆ. ಯಾಕೆಂದ್ರೆ ಮುಂದಿನ ತಿಂಗಳೇ ಕೊಡ್ಬೇಕು ಅಂತ ಡಿಸೈಡ್ ಮಾಡಿರೋದುಂಟು. ಏನಾದ್ರೂ ಈಗ ಆ ದಿನಸಿ ಪದಾರ್ಥ ಸಿಗದೆ ಹೋಗುತ್ತೆ. ಯಾಕೆಂದ್ರೆ ಏನು 1-2 ಜನಕ್ಕೆ ಅವ್ರು ಕೊಡ್ತಾರೆ. 1,26,00,000 BPL ಕಾರ್ಡ್ಗಳಿದೆ. ಅಷ್ಟೂ ಜನಗಳಿಗೆ ಕೊಡ್ಬೇಕು ಅಂದ್ರೆ ನೀವು ಟೋಟಲ್ ಗ್ರಾಹಕರು ಅಂದ್ರೆ ನಮ್ಮಂತ ವ್ಯಕ್ತಿಗಳು ಎಷ್ಟು ಜನ ಇದ್ದೀರಾ ಗೊತ್ತಾ? BPL card ಅಲ್ಲಿ ಈ ತರ ತಗೋಬೇಕು ಅಂದ್ರೆ 4,48,62,000 ಗ್ರಾಹಕರಿದ್ದಾರೆ ಈ ರೀತಿ ತಗೊಳ್ಳಿಕ್ಕೆ. 4 ಕೋಟಿ ಜನಗಳು ಅಂದ್ರೆ ಏನ್ ಹುಡುಗಾಟದ ಮಾತಾ? ಅಷ್ಟೆಲ್ಲ ದಿನಸಿಯನ್ನ ಅವ್ರು ಹೊಂಚ್ಕೋಬೇಕು ಅಂತಂದ್ರೆ ಮೇ ಬಿ ಇನ್ನೊಂದ್ ಸ್ವಲ್ಪ ಲೇಟ್ ಆಯ್ತು ಅಂತ ಅಂದ್ರೆ ಮುಂದಿನ ತಿಂಗಳಿಲ್ಲ ಅಂದ್ರೆ ಆಚೆ ಮುಂದಿನ ತಿಂಗಳು. ಓಕೆನಾ? ಅಂದ್ರೆ ಇನ್ನ ಒಂದ್ ತಿಂಗಳು ಬಿಟ್ಟು ನೆಕ್ಸ್ಟ್ ತಿಂಗಳಿಂದ ಕರೆಕ್ಟ್ ಆಗಿ 5 ಕೆಜಿ ಅಕ್ಕಿ ಜೊತೆಗೆ ಈ ತರ ಪದಾರ್ಥಗಳು ಸಿಗುತ್ತೆ ಅಂತ ಹೇಳಿ ತಿಳಿಸಿರುವಂತದ್ದು. ಅಂಡ್ BPL card ಜೊತೆಗೆ ಅಂತ್ಯೋದಯ ಕಾರ್ಡ್ ಅಂತ ಇರುತ್ತೆ ಗೊತ್ತಾ? ಸೊ BPL card ಗಿಂತ ಕೆಳಗಡೆ ಇರುವಂತವ್ರು ಅಂದ್ರೆ ಇನ್ನೂ ಬಡವರು ಅನ್ನೋ ತರ ಕನ್ಸಿಡರ್ ಮಾಡ್ತಾರೆ. ಅವ್ರುಗಳಿಗೂ ಕೂಡ ನಾನು ಈಗ ಏನು ಹೇಳಿದ್ನೋ ಸೊ ಇದೇ ರೀತಿ ಸಿಗ್ತಾ ಹೋಗುತ್ತೆ ನಿಮ್ಗಳಿಗೆ. ಅಂಡ್ APL ಕಾರ್ಡ್ದಾರರಿಗೆ ಇಲ್ಲಿ ಯಾವುದೇ ರೀತಿ ದಿನಸಿ ಪದಾರ್ಥ ಸಿಗೋದಿಲ್ಲ. ಓಕೆನಾ? ಹಾಗಾದ್ರೆ 1 ಅಥವಾ 2 ಜನಸಂಖ್ಯೆ ಇರುವಂತಹ BPL ಕಾರ್ಡ್ದಾರರು ಎಷ್ಟು ಇದಾರಪ್ಪ ನಮ್ಮ ಒಂದು ರಾಜ್ಯದಲ್ಲಿ ಅಂತ ಕೇಳೋದಾದ್ರೆ 32,56,948 ಕಾರ್ಡ್ಗಳಿದೆ. ಮನುಷ್ಯರಲ್ಲ, ಕಾರ್ಡ್ಗಳು. 32.5 ಲಕ್ಷ ಚಿಲ್ಲರೆ 1 ಅಥವಾ 2 ಜನ ಇರ್ತಾರಲ್ಲ BPL card ಅಲ್ಲಿ, ಆ ತರ ಕಾರ್ಡ್ಗಳಿದೆಯಂತೆ. ಹಾಗಾದ್ರೆ 3-4 ಜನ ಇರ್ತಾರಲ್ಲ ಒಂದೇ ಕಾರ್ಡಲ್ಲಿ, ಅಂದ್ರೆ ಗಂಡ ಹೆಂಡತಿ ಮಕ್ಕಳು, ಸೊ ಈ ತರ 4 ಜನ ಇರ್ತಾರಲ್ವಾ, ಸೊ ಈ ತರ ಕಾರ್ಡ್ಗಳು ಎಷ್ಟಿದೆಯಪ್ಪ ಅಂತ ಹೇಳಿದ್ರೆ 63 ಲಕ್ಷ ಕಾರ್ಡ್ಗಳಿದೆಯಂತೆ. ಓಕೆನಾ? ಅದಾದ ನಂತರ ಒಂದು ಕಾರ್ಡಲ್ಲಿ 5 ಜನ ಅಥವಾ 5ಕ್ಕಿಂತ ಹೆಚ್ಚು ಜನ ಜಾಯಿಂಟ್ ಫ್ಯಾಮಿಲಿ ಇರುತ್ತೆ, ಎರಡೆರಡು ಕುಟುಂಬ, ಅತ್ತೆ ಮಾವ ಗಂಡ ಹೆಂಡತಿ ಮಕ್ಕಳು ಇನ್ನು ಯಾರ್ಯಾರೋ ಇರ್ತಾರೆ ಮೊಮ್ಮಕ್ಕಳು ಅನ್ಬಿಟ್ಟು. ಸೊ ಅಂತ ಕಾರ್ಡ್ಗಳು ಎಷ್ಟಿದೆ ಅಂತ ಅಂದ್ರೆ 30 ಲಕ್ಷಕ್ಕಿಂತ ಹೆಚ್ಚು ಇದೆ. ಸೊ ಟೋಟಲ್ ಲೆಕ್ಕ ಮಾಡಿದಾಗ ನಮ್ಮ ರಾಜ್ಯದಲ್ಲಿ BPL card ಇರುವಂತದ್ದು 1,26,15,000 ಕಾರ್ಡ್ಗಳು ಸದ್ಯಕ್ಕೆ ಇರುವಂತದ್ದು. ಓಕೆನಾ? ಇಷ್ಟು ಜನಗಳಿಗೆಲ್ಲ ಕೊಡ್ತಾ ಇದ್ದಾರೆ, ತುಂಬಾ ಖುಷಿ ಆಗುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ ಅನ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಇಷ್ಟು ದಿನ 2-2 ಸಾವಿರ ರೂಪಾಯಿ ತಗೋತಾ ಇದ್ರಿ Gruhalakshmi yojane ಅಡಿ, ಅಕ್ಕಿ ಹಣ ಸಿಕ್ತಿತ್ತು, ಅಕ್ಕಿ ಹಣ ಸರಿಯಾಗಿ ಬರ್ತಾ ಇರ್ಲಿಲ್ಲ ಎಲ್ರಿಗೂ. ಅದ್ರ ಬದಲಾಗಿ ಈ ದಿನಸಿ ಕಿಟ್ ಏನ್ ಕೊಡ್ತಾ ಇದಾರೋ ಇದು ನಿಮ್ಗೆ ಖುಷಿ ತಂದಿದ್ಯಾ, ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯ ಏನು ಅನ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ಈ ವಿಡಿಯೋ ನಿಮ್ಗೆ ಉಪಯುಕ್ತ ಆಯ್ತು ಅಂದ್ರೆ ಪುಟ್ಟದೊಂದು ಲೈಕ್ ಮಾಡಿ, ಈ ವಿಷಯ ತುಂಬಾ ಜನಗಳಿಗೆ ರೀಚ್ ಆಗುತ್ತೆ. ಓಕೆನಾ?
ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಹೇಳ್ಬಿಡ್ತೀನಿ. ಸೊ ಇತ್ತೀಚೆಗೆ ಏನಾಗ್ತಾ ಇತ್ತು ಅಂದ್ರೆ ಅದರಲ್ಲೂ ಬೆಂಗಳೂರು ಕಡೆ ಸೊ ಈ ತರ ದಿನಸಿ ಕಿಟ್ ಅನ್ನ ಈಗ ಸರ್ಕಾರ ಇದನ್ನ ಯೋಜನೆ ಜಾರಿಗೆ ತರ್ತಾ ಇರೋದು, ಇದಕ್ಕೂ ಮುಂಚೆನೆ, ಓಕೆನಾ. ಸೊ ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ಈ ರೀತಿ ಸೋಪು, ಸರ್ಪು, ಸಕ್ಕರೆ, ಎಣ್ಣೆ, ಉಪ್ಪು, ಕಾಳು, ಬೇಳೆ, ಏನೋ ಗೋಧಿ ಹಿಟ್ಟು ಎಲ್ಲಾನು ಅಕ್ಕಿ ಜೊತೆ ಕೊಡೋರು. 250 ರೂಪಾಯಿ 350 ರೂಪಾಯಿ ಕಟ್ಟಿಸ್ಕೊಳ್ಳೋರು ಜನಗಳ ಹತ್ರ. ಅಂದ್ರೆ ನೀವು ಅಕ್ಕಿ, ಉಚಿತ ಅಕ್ಕಿ ಸಿಗ್ಬೇಕು ಅಂದ್ರೆ ನೀವು ನಮ್ಮ ಹತ್ರ ಈ ಒಂದು ದಿನಸಿ ಕಿಟ್ ಅನ್ನ ತಗೋಬೇಕು, ಇದು ಸರ್ಕಾರದಿಂದಾನೇ ಬಂದಿದೆಯೇನೋ ಅನ್ನೋ ರೀತಿ ಬೆಂಗಳೂರಲ್ಲಿ ಕೆಲವೊಂದೆಡೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ಈ ರೀತಿ ಮಾಡ್ತಾ ಇದ್ರಂತೆ, ಓಕೆನಾ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಜನಗಳಿಗೆ ಪಾಪ ಉಚಿತ ಅಕ್ಕಿ ತಗೊಳಕ್ಕೆ ಅಂತ ಬಂದಿರ್ತಾರೆ, ಹೌದಾ. ಸೊ ಇವ್ರು ದುಡ್ಡು ಕೊಟ್ಬಿಟ್ಟು ಇವೆಲ್ಲ ಕೊಂಡ್ಕೊಳ್ಳಿ ಅಂದ್ರೆ ಎಲ್ಲಿಂದ ತರ್ತಾರೆ? ಸೊ ದುಡ್ಡಿರೋರೇನೋ ತಗೊಂಡ್ಬಿಡ್ತಾರೆ, ಓಕೆ ಒಪ್ಕೊಳ್ಳೋಣ. ಸೊ ಕೆಲವೊಬ್ರಿಗೆ ಬೇಡವಾಗಿರುತ್ತೆ, ಇಲ್ಲ ನಮಗೆ ಅದು ಬೇಡ, ನಮಗೆ ಸರ್ಕಾರದಿಂದ ಏನ್ ಕೊಡ್ತಾರೆ ಅಕ್ಕಿ ಕೊಡಿ ಅಷ್ಟು ಮಾತ್ರ ಅಂದ್ರೆ ಆ ಯಪ್ಪ ಕೇಳಂಗೆ ಇಲ್ಲ, ಅವ್ರ ಮೇಲೆ ಜಗಳಕ್ಕೆ ಹೋಗ್ತಾ ಇದ್ರು, ನೀವು ದುಡ್ಡು ಕೊಟ್ಟು ಇವೆಲ್ಲ ಪದಾರ್ಥಗಳನ್ನ ತಗೊಂಡ್ರೆ ಮಾತ್ರ ನಿಮಗೆ ಅಕ್ಕಿ ಕೊಡ್ತೀವಿ ಅನ್ಬಿಟ್ಟು. ಪ್ರತಿಯೊಬ್ರು ಕೂಡ ಆ ಒಂದು ಬೆಂಗಳೂರಲ್ಲಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ಒಂದೇನಲ್ಲ, ತುಂಬಾ ಏರಿಯಾಗಳಲ್ಲಿ ಇದೇ ತರ ನಡೀತಾ ಇತ್ತು. ಸೊ ಇದು ಸರ್ಕಾರದ ಕಣ್ಣಿಗೂ ಕೂಡ ಬಿತ್ತು, ಯಾಕೆಂದ್ರೆ ಒಬ್ರು ವಿಡಿಯೋನೇ ಮಾಡ್ಕೊಂಡ್ಬಿಟ್ಟಿದ್ರು. ವಿಡಿಯೋ ಮಾಡಿ ಅವ್ರು ಕೇಳ್ತಾ ಇದ್ದಾರೆ, ನನಗೆ ನೀವು ಕೊಡ್ತಾ ಇರುವಂತ ಐಟಮ್ಸ್ಗಳು ಬೇಡ, ಅಂದ್ರೆ ಸೋಪು ಸರ್ಪು ಏನೇನೋ ಕೊಡ್ತಿರಲ್ಲ, ನಾನು 250 ರೂಪಾಯಿ ತಗೊಂಡು ಬಂದಿಲ್ಲ, ನನಗೆ ಬರೀ ಅಕ್ಕಿ ಕೊಡಿ ಅಂದ್ರೆ ಅವ್ರ ಮೇಲೆ ವಿಡಿಯೋ ಮಾಡ್ಕೋತೀಯ, ಅದೇನ್ ಕಿತ್ ದಬಾಕತೀಯ ದಬಾಕೋ, ಯಾರಿಗ ಕಳಿಸ್ತೀಯ ಈ ವಿಡಿಯೋ ಕಳ್ಸೋಗು ಅಂತ ಹೇಳ್ಬಿಟ್ಟು. ಸೊ ಅವರು ಸರಿಯಾಗಿ ಮಾಡಿದ್ರು, ಯಾರು ವಿಡಿಯೋ ಮಾಡ್ಕೊಂಡಿದ್ರು ನೇರವಾಗಿ ನಮ್ಮ ಮೀಡಿಯಾ ಮಿತ್ರದವ್ರಿಗೆ ತಲುಪಿಸ್ಬಿಟ್ರು, ಅಂದ್ರೆ ಪಬ್ಲಿಕ್ ಟಿವಿಗೆ, ಓಕೆನಾ. ನಿಮ್ಗೂ ಕೂಡ ನಿಮ್ಮ ರೇಷನ್ ಅಂಗಡಿಗಳಾಗಿರ್ಲಿ, ಅಂದ್ರೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ಅಥವಾ ಬೇರೆ ಇನ್ನೆಲ್ಲಾದ್ರೂ ಸಮಸ್ಯೆ ಆಯ್ತು ಅಂದ್ರೆ ಖಂಡಿತವಾಗ್ಲೂ ಭಯ ಬೇಡ, ನಿಮ್ಮ ಫೋನ್ ಇಟ್ಕೊಳ್ಳಿ ಸಾಕು, ಅವರೇ ಭಯ ಪಡ್ತಾರೆ, ಓಕೆನಾ. ರೆಕಾರ್ಡ್ ಮಾಡಿ. ಅಂಡ್ ನಂದು ಕೂಡ ಮೇಲ್ ID ಇರುತ್ತೆ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೆಲ್ಲ ಕೊಟ್ಟಿರ್ತೀನಿ, ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿ, anithashamanth2712022@gmail.com ಅಂದ್ಬಿಟ್ಟು. ಸೊ ನಿಮ್ಮ ಕಡೆ ಯಾವ್ದಾದ್ರು ಸಮಸ್ಯೆ ಆಯಿತು ಅಂದ್ರೆ ಆ ವಿಡಿಯೋನ PDF ಮುಖಾಂತರ ನನಗೆ ಮೇಲ್ ಮಾಡಿದ್ರು ಕೂಡ ನಾನು ಕೂಡ ಬೇಕಾದ್ರೆ ಮಾಧ್ಯಮಗಳಿಗೆ, ಅಂದ್ರೆ ಪಬ್ಲಿಕ್ TV, TV9 ಆಗಿರ್ಬೋದು, ಸೊ ಈ ರೀತಿಯಾಗಿ ಅಲ್ಲಿಗೆ ತಲುಪಿಸುವಂತ ವ್ಯವಸ್ಥೆಯನ್ನ ನನ್ನ ಕೈಲಿ ಸಾಧ್ಯವಾದಷ್ಟು ಖಂಡಿತ ಮಾಡ್ತೀನಿ. ಅಂದ್ರೆ ನಿಮ್ಗೆ ಏನಾದ್ರೂ ತೊಂದರೆ ಆಗ್ತಾ ಇದೆ ಎಲ್ಲಿಂದನಾದ್ರೂ ಅಂದ್ರೆ ಮಾತ್ರ, ಸುಮ್ನೆ ಏನೇನೋ ಕಳಿಸ್ಬಿಟ್ಟಿರ, ಓಕೆನಾ. ಇದಾಗಿತ್ತು ಇವತ್ತಿನ ವಿಡಿಯೋ. ಅಂಡ್ Gruhalakshmi ಬಗ್ಗೆ ಮಾತಾಡೋದಾದ್ರೆ ಈಗ ಆಲ್ರೆಡಿ ನಿಮ್ಗೆ ಒಂದು 50% ಜನಗಳಿಗೆ 22ನೇ ಕಂತಿನ 2000 ರೂಪಾಯಿ ಹಣ ಬಂದಿದೆ ಅಲ್ವಾ. ಸೊ ಇನ್ ಮಿಕ್ದವರು ಯಾರೆಲ್ಲ ಇನ್ನೂ ಬಂದಿಲ್ಲ ಅನಿತಾ ನಮ್ಗೆ 22ನೇ ಕಂತಿನ ಹಣ ಅಂದ್ರೆ ಭಯ ಬೇಡ, ಯಾಕೆಂದ್ರೆ ಇದು 3 ಹಂತದಲ್ಲಿ ಬಿಡುಗಡೆ ಮಾಡ್ತಾ ಇರೋದ್ರಂತ ಇನ್ನು ಎರಡನೇ ಹಂತ ಈಗ ಸ್ಟಾರ್ಟ್ ಆಗಿದೆ ಬಿಡುಗಡೆ ಆಗ್ಲಿಕ್ಕೆ. ಸೊ ನಿಮ್ಗೆ ನಾಳೆ ನಾಡಿದ್ದು ಈ ದೀಪಾವಳಿ ಹಬ್ಬದ ಒಳಗಡೆ 22ನೇ ಕಂತಿನ ಹಣವನ್ನ ಕಂಪ್ಲೀಟ್ ಆಗಿ ಕ್ಲಿಯರ್ ಮಾಡ್ತಾರೆ, ಓಕೆನಾ. ಸೊ ಇನ್ನು ಬೇರೆ ಬೇರೆ ಹೊಸ ವಿಷಯಗಳನ್ನ ತಿಳಿಸೋದಿಕ್ಕೆ ತುಂಬಾ ವಿಷಯಗಳಿದೆ, ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಹೇಳ್ತೀನಿ. ಸೊ ಅಂಡ್ ತುಂಬಾ ಜನ ವರ್ಕ್ ಫ್ರಮ್ ಹೋಮ್ ಜಾಬು ಅಥವಾ ವರ್ಕ್ ಫ್ರಮ್ ಹೋಮ್ ಅಂತ ಅಲ್ಲ, ಯಾವ್ದಾದ್ರು ಜಾಬ್ ಇರಬೇಕು, ಒಳ್ಳೆ ಸಂಬಳ ಇರಬೇಕು ಅನಿತಾ ಅಂತ ಕೇಳ್ತಾ ಇದ್ರಿ. ಅಂಡ್ ಎಜುಕೇಶನ್ ಏನ್ ಜಾಸ್ತಿ ಬೇಡ, ಆ ತರ ಜಾಬ್ಗಳನ್ನ ಖಂಡಿತವಾಗ್ಲೂ ಕಮಿಂಗ್ ಡೇಸ್ ಅಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಸೊ ಹಾಗಾಗಿ ನಾನು ವಿಡಿಯೋ ಹಾಕಿದಾಗ ಸ್ವಲ್ಪ ನಮ್ಮ ವಿಡಿಯೋಗೆ ಒಂದು 10ರಿಂದ 12 ನಿಮಿಷ ಟೈಮ್ ಕೊಟ್ಟು ನೋಡಿದ್ರೆ ಖಂಡಿತ ನಿಮ್ಗೆ ಹೆಲ್ಪ್ಫುಲ್ ಆಗೋ ತರನೇ ವಿಡಿಯೋಸ್ಗಳಿರುತ್ತೆ ನನ್ನ ಚಾನಲ್ ಅಲ್ಲಿ, ಓಕೆನಾ. ಹಾಗಾದ್ರೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.